ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಷಯ ಕನ್ನಡ ಟೈಪಿಂಗ್ದೊಳಗನ ಎಮ್ ಎಸ್ ವರ್ಡ್ನಲ್ಲಿ ಹೆಡ್ಡರ್ ಫುಟರ್ ಹಾಕೋದನ್ನು ಕಲಿಯುವಂತಕ. ಓಕೆ, ಕನ್ನಡ ಅಂತೂ ಸ್ಟಾರ್ಟ್ ಐತಿಲ್ಲೇ ನೋಡಿರಿ. ಓಕೆ, ರಿಫ್ರೆಶ್ ಅಂತೂ ಒಂದು ಎರಡು ಮೂರು ಬಾರಿ ಅಂತೂ ಮಾಡೋಕೆ ಮಾಡೋದೇ ಇದನ್ನು ಪದೇ ಪದೇ, ಅಂದರೆ ಕಂಪ್ಯೂಟರ್ ಸ್ಟ್ರಕ್ ಆಗೋದಿಲ್ಲ. ಎಮ್ ಎಸ್ ವರ್ಡ್ನ ಓಪನ್ ಮಾಡಿರಿ. ನೋಡಿರಿ, ಆಲ್ರೆಡಿ ವರ್ಕ್ ಇಲ್ಲಿ ಮಾಡಿದ್ದೈತಿ. ಜಸ್ಟ್ ಇನ್ಸರ್ಟ್ ಹೋಗ್ರಿ, ಹೆಡ್ಡರ್ ಅಂತ ಕ್ಲಿಕ್ ಮಾಡ್ಕೊರಿ. Header design third step. Type the document title ಅಂತೆಲ್ಲ ಡಬಲ್ ಸಲ ಡಿಲೀಟ್ ಮಾಡ್ಕೊಂಬಿಡ್ರಿ. ಓಕೆ, ಇಲ್ಲೇ ಹೋಮಿಗೆ ಬಂದು ಈ ಥರ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಕನ್ನಡ ಓ ನಜ್ಜು ಅಂತ ತೊಗೊಂಬಿಡ್ರಿ. ಓಕೆ, ಸೈಜ್ ಏನಾರ ದೊಡ್ಡದು ಮಾಡ್ಕೋದ್ರೆ ಸೈಜ್ ದೊಡ್ಡದು ಮಾಡಿರಿ. ಟೈಪ್ ಮಾಡ್ಕೋರಿ Veeru computer class, Veeru computer class ನಾನು ಟೈಪ್ ಮಾಡತ್ತೀನಿ. ಓಕೆ, ನಿಮಗೇನಾರ ಬೇಕಂದ್ರೆ ನಾನು ಟೈಪ್ ಮಾಡಿ ನೋಡಿರಿ, ಕರೆಕ್ಟಾಗಿ ಕುಂದಿರ್ತೈತಿ. ಒಂದು ಪೇಜಿಗಿದ್ರೆ ಆಲ್ರೆಡಿ ಇಂಗ್ಲೀಷ್ನಾಗ ಹೇಳ್ಕೊಟ್ಟಿವಿ ನಾವು, ಎಲ್ಲ ಪೇಜಿಗೂ ಅಪ್ಲೈ ಆಗುತ್ತೆ. ಆಮೇಲೆ ಚಿತ್ರ ಹಾಕೋರಿ ಹಂಗೆ ಡಿಸೈನು, ಪಿಕ್ಚರ್ ಬೇಕಂದ್ರೆ ಪಿಕ್ಚರು, ಕ್ಲಿಪ್ ಆರ್ಟ್ ಬೇಕಂದರೆ ಕ್ಲಿಪ್ ಆರ್ಟ್. ಇವತ್ತು ಏಕಾದಶಿ ಐತಲ್ಲ, ಇವತ್ತು ಶುಭಾಶಯ ಹೇಳೋದು ಮರೆತು ಬಿಟ್ಟಿವಿ. ಪಂಡ್ರಾಪುರದಾಗ ಇವತ್ತು ಭಾಳ ವಿಶೇಷವಾಗಿ ನಡೀತಿರ್ತೈತಿ ಏಕಾದಶಿ. ಅದ್ರದ್ದು ಒಂದು ದೇವ್ರ ಫೋಟೋ ಯಾವ್ದಾರ ಒಂದು ಹಾಕ್ಬಿಡೋಣ ಅಂತಕ. ಅದಕ್ಕೆ ಯಾವ್ದು ಹಾಕೋದಪ್ಪ? ಓಕೆ, ಸರಿ, ವಾಸುದೇವ ಒಂದು ಹಾಕ್ಬಿಡ್ತೀನಿ ರೀ ನಾನು. ನೋಡ್ರಿ, ರ್ಯಾಪು ಟಾಪ್ ಬಾಟಮ್ ತೊಗೋರಿ. ಆಮೇಲೆ ಸ್ವಲ್ಪ ಸಣ್ಣ ಮಾಡ್ಕೋರಿ ಚಿತ್ರನ. ಆಲ್ರೆಡಿ ಇಂಗ್ಲೀಷ್ನಾಗ ಹೇಳ್ಕೊಟ್ಟಿವಿ, ಕನ್ನಡದಾಗ ಹೆಂಗೆ ಹಾಕ್ಬೇಕು ಅನ್ನೋದು ಸೇಮ್ ಅದೇ ಥರ ಇರುತ್ತೆ, ಅಕ್ಷರಟ ಚೇಂಜ್ ನೋಡಿರಿ. ಕಾಪಿ ಪೇಸ್ಟ್ ಅದೇ ಸೇಮ್ ಐತಲ್ಲ, ಕಂಟ್ರೋಲ್ ಸಿ ಹೊಡೀರಿ, ಕಂಟ್ರೋಲ್ ವಿ ಪ್ರೆಸ್ ಮಾಡಿರಿ. ಹೌದು ನೋಡ್ಕೊರಿ, ಇದನ್ನು ಈ ಕಡೆ ತಂದಿಟ್ಬಿಡ್ರಿ. ನಾಳೆ ತುಳಸಿ ಲಗ್ನದ ವಿಶೇಷ ಐತಿ, ನಾಳೆ ವಿಶೇಷದ ವಿಡಿಯೋ ಮಾಡಿ ಕ್ಲಿಪ್ ಕಳಿಸ್ತೀವಿ ಅಂತಕ. ಇವತ್ತಂದ್ರೂ ಕನ್ನಡ ಟೈಪಿಂಗಿಂದ ಮಾಡೋದು, ಟೂ ಡೇಸ್ ಆಗಿತ್ತು ಹಾಕಿದ್ದಿಲ್ಲ. ಓಕೆ, ಪೇಜ್ ನಂಬರ್ ಒಂದು ಅಪ್ಲೋಡ್ ಮಾಡಿಬಿಡ್ರಿ ಅಂತಕ. ಪೇಜ್ ನಂಬರ್ ಅಪ್ಲೋಡ್ ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನು ಡಬಲ್ ಸಲ ಕ್ಲಿಕ್ ಮಾಡಿದಾಗ ಪೇಜ್ ನಂಬರ್ ಆಲ್ರೆಡಿ ಇಲ್ಲೇ ಆಗಿಬಿಟ್ಟಿರ್ತೈತಿ. ಡಿಸೈನ್ದಾಗ ಹೋಗ್ಯಾರ ಫೋಟೋ ಅಂತ ಡಿಸೈನ್ ಫೋಟೋ ತಗೋರಿ, ಇಲ್ಲಿ ಆಲ್ರೆಡಿ ಜಾಸ್ತಿ ಇರ್ತಾವೆ. ನಿಮ್ಗೇನ್ರ ಅವು ನಿಮ್ಗೆ ಕರೆಕ್ಟ್ ಅನಿಸಿಲ್ಲ, ಪೇಜ್ ನಂಬರ್ದಾಗ ಟಾಪ್ದ ಟಾಪು ಪೇಜು ಆಮೇಲೆ bottom page margin current position ಅಂತ ಇರ್ತದೆ, ಅದ್ರೊಳಗೆ ಬಾಟಮ್ ಅಂತ ತಗೋರಿ. ಯಾಕಂದ್ರೆ ಪೇಜ್ ಮಾ ಹಾಕೋದು ನಂಬರ್ ಹಾಕೋದು ಬಾಟಮ್ನಾಗ ಜಾಸ್ತಿ ಆಗ್ತೀವಿ, ಅದ್ರೊಳಗೆ ವೆರೈಟಿ ಬಂದಿರ್ತಾವೆ.
ಇದನ್ನು ಕ್ಲಿಕ್ ಮಾಡ್ಕೊಬಿಡ್ರಿ ಬಂದ. ಓಕೆ, ಎಷ್ಟು ಪೇಜ್ ಅನ್ನೋದು ಬಂದ್ಬಿಡುತ್ತೆ. ಓಕೆ ನೋಡಿರಿ, ಎಲ್ಲ ಕಡೆ ಬಂದವು. ಇನ್ನೊಂದು ಚಿತ್ರ ಬೇಕಂದ್ರೆ ಅಪ್ಲೋಡ್ ಮಾಡೋಕೆ ಬರುತ್ತೆ. ಇನ್ನು ಪೇಜ್ ಕಲರ್, ಪೇಜ್ ಬಾರ್ಡ್ರ್ ಅಂತೂ ಇದ್ದೇ ಇರುತ್ತೆ. ವಾಟರ್ ಮಾರ್ಕ್ ನೀವು ಇಂಗ್ಲೀಷ್ನಾಗ ಏನೇನು ಯೂಸ್ ಮಾಡಿರಿ, ಶೇಪ್ ಯೂಸ್ ಮಾಡಿರಿ, ಸ್ಮಾರ್ಟ್ ಆರ್ಟು ಸ್ಮ ಎಲ್ಲನೂ ಅಷ್ಟು ಕನ್ನಡದಾಗೂ ಯೂಸ್ ಮಾಡ್ಬೇಕು, ಅಂದ್ರೆ ಪರ್ಫೆಕ್ಟ್ ಆಗುತ್ತದ. ನೋಡಿ, ನಾ ಯೂಸ್ ಮಾಡಿ ತೋರಿಸ್ತೀನಿ ಇಲ್ಲಿ. Insert smart art, smart art ತಗೋರಿ, ಸ್ವಲ್ಪ ಕೆಳಗೆ ಹಿಂಗೆ ಇದನ್ನು ಮಾಡ್ಕೋರಿ, ಬಂದ್ಬಿಡ್ತೈತಿ. ಓಕೆ, ರೌಂಡ್ ತೊಗೊಂಡು ನೋಡಿರಿ, ರೌಂಡ್ ಅಪ್ದಾಗ ಡಿಸೈನ್ದಾಗ ಹೋದ್ರೆ ಇಲ್ಲೇ ಈ ಥರ ನಮ್ಗೆ ಯಾವ್ದು ಬೇಕು ಡಿಸೈನ್ದಾಗ ತಗೋರಿ. ತ್ರೀ ಡಿ ಎಫೆಕ್ಟ್, ಫಾರ್ಮೆಟ್ದಾಗ colour, background colour, texture, picture, pattern ಹೀಗೆಲ್ಲ ಇರ್ತಾವೆ ಅಷ್ಟು. ನೋಡಿರಿ, ಟೈಪಿಂಗು ಯಾವ್ದು ಅನ್ನೋದು ಮುಖ್ಯ ಇಲ್ಲ. ಹೋಮ್ನಾಗ ಹೋಗಿ ನೋಡ್ರಿ, ಕ್ಯಾಲಿಬ್ರಿ ಬಾಡಿ ಅಂತ ಬಂದಿರ್ತೈತಿ, ಫಸ್ಟ್ ಸ್ಟಾರ್ಟಿಂಗ್ ಇದೆ ಬಂದಿರ್ತೈತಿ. ನೀವಿಲ್ಲಿ ತೊಗೊಂಡು ಓನ್ ಅಜು ಅಂತ ಇರುತ್ತೆ ಆಪ್ಷನ್ ಇಲ್ಲ. ಓನ್ ಅಜು ಇಲ್ಲಾಂದ್ರೆ ಎಮ್ ಅನ್ನುವಂಥ ಒಂದು ಲ್ಯಾಂಗ್ವೇಜ್ ಇದೆ, ಅಂದ್ರೆ ಅಕ್ಷರ ಏನಂತಲ್ಲ ಅದ್ರ ಕೆಳಗೆ ಸ್ಟಾರ್ಟ್ ಆಗ್ಬಿಡ್ತಾವೆ. ಓನಜು ನೋಡಿ, ಸ್ಟಾರ್ಟ್ ಆಗ್ಯಾವ ನೋಡ್ರಿ ಓನಜು. ಓಕೆ, ಇಲ್ಲಿ ನೋಡ್ರಿ, ಒಂದು ಟೈಪ್ ಮಾಡಿದ್ವಿ ನೋಡ್ರಿ, ಇಲ್ಲೊಂದು ವಾಸುದೇವ ಹರಿ, ಒಂದೊಂದ್ರೊಳಗೆ ಒಂದೊಂದು ಆಗ್ತಿರೋದಿಲ್ಲ, ಇದ್ರೊಳಗೆ ಹ ಅನ್ನುವಂಥ ಅಕ್ಷರ ಕೂಡುವಲ್ದಾಗೈತಿ ನೋಡ್ರಿ ಅಂತ. ಓಕೆ, ಇಲ್ಲೇ ಗೋಪಾಲ ಟೈಪ್ ಮಾಡತ್ತೀನಿ, ನೋಡತ್ತೀರಿ. ಓಕೆ, ಮಾಧವ ಇಲ್ಲೊಂದು ಅಂದ್ರೆ ಕನ್ನಡ ಟೈಪಿಂಗ್ ಇಂಗ್ಲೀಷ್ನೊಳಗೂ ವರ ಯಾವುದೋ ಸ್ಮಾರ್ಟಾರ್ಟ್ದಾಗ ಇಂಗ್ಲೀಷ್ನಾಗೂ ವರ್ಕ್ ಆಗ್ತೈತಿ, ಕನ್ನಡದೊಳಗೂ ವರ್ಕ್ ಆಗುತ್ತೆ. ಇನ್ನೊಂದು ಕನಕ ಅಂತ ಬರೆದಿರ್ತೀನಿ. ಓಕೆ ನೋಡ್ರಿ, ರೈಟ್, ಕನ್ನಡದಾಗ ಐತೆ ನೋಡಿ ವರ್ಕ್. ಓಕೆ, ಈ ಥರದ ಸಾಕಷ್ಟು ಮಾಡ್ಕೊಳಕ್ಕೆ ಬರುತ್ತೆ. ಆಮೇಲೆ ಟೇಬಲ್, ಇನ್ಸರ್ಟ್ ಟೇಬಲ್, ಇವನ್ ಸೇಮ್ ಹಂಗೆ ಮರ್ಜ್ ಮಾಡೋದು ಎಲ್ಲ ಸೇಮ್ ಟು ಸೇಮ್ ಹಂಗೆ ಇರುತ್ತೆ. ದೊಡ್ಡದು ಮಾಡಿರಿ. ಮರ್ಜ್ ಮಾಡ್ಬೇಕಪ್ಪ ಅಂದ್ರೆ ಎರಡು ಸೇರಿಸಿ, ಅಂದ್ರೆ ಎರಡು ಮೇಲೆ ಅಪ್ಪುಡು ಅನ್ನು ಕೇಳಿಕೊಂಡು ಲೇಔಟು ಮರ್ಜ್, ಸೇಮ್ ಮರ್ಜ್. ಇವು ಎರಡು ಕೂಡ ಮರ್ಜ್ ಆಗ್ಬೇಕಂದ್ರೆ ಅದನ್ನು ಸೆಲೆಕ್ಟ್ ಮಾಡಿರಿ, ಇವು ಎರಡು ಬೇಕಂದ್ರೆ ಇವನ್ ಮರ್ಜ್. ಇದು table, smart to table.
ಆಮೇಲೆ ಕನ್ನಡದೊಳಗನ ಯಾವುದು ಹೆಡ್ಡಿಂಗ್ ಮತ್ತು ಫುಟಿಂಗ್. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆ ಪ್ರೆಸ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching.